ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academyಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕನ್ನಡ ಕವಿಗಳ ಕಾವ್ಯನಾಮಗಳ ಬಗ್ಗೆ ತಿಳಿಯೋಣ. ಈಗಾಗಲೇ ನಾವು 100 ಕವಿಗಳಿಗಿರುವ ಕಾವ್ಯನಾಮಗಳನ್ನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ಇನ್ನಷ್ಟು ಕವಿಗಳ ಬಗ್ಗೆ ತಿಳಿಯೋಣ. ಇಂದಿನ ಮೊದಲ ಕವಿ 101 CP Krishnakumara. ಇವರ ಕಾವ್ಯನಾಮ CPK. 102ನೇ ಕವಿ ಸಿಂಪಿ ಲಿಂಗಣ್ಣ. ಇವರ ಕಾವ್ಯನಾಮ ಭರತ. 103ನೇ ಕವಿ AV Keshavamurthy. ಇವರ ಕಾವ್ಯನಾಮ ಕೇಫ. 104ನೇ ಕವಿ ವಿ ಚಿಕ್ಕವೀರಯ್ಯ. ಇವರ ಕಾವ್ಯನಾಮ ವಿ ಚಿ. 105ನೇ ಕವಿ HR Raghunatha Bhat. ಇವರ ಕಾವ್ಯನಾಮ ರಘು. 106ನೇ ಕವಿ HS Anasuya. ಇವರ ಕಾವ್ಯನಾಮ ತ್ರಿವೇಣಿ. ಇವರು ಕವಯಿತ್ರಿ. 107ನೇ ಕವಿ H Srinivasa Murthy. ಇವರ ಕಾವ್ಯನಾಮ ಪರಿಮಳ. 108ನೇ ಕವಿ K Venkataramappa. ಇವರ ಕಾವ್ಯನಾಮ ಮಧುಪ. 109ನೇ ಕವಿ B Shivamurthy. ಇವರ ಕಾವ್ಯನಾಮ ಶೂಲಪಾಣಿ. 110ನೇ ಕವಿ R Mohan. ಇವರ ಕಾವ್ಯನಾಮ ಹೇಮಲತಾ. 111ನೇ ಕವಿ SJ Narayana Shetty. ಇವರ ಕಾವ್ಯನಾಮ ಸುಜನ. 112ನೇ ಕವಿ M Rangaraya. ಇವರ ಕಾವ್ಯನಾಮ ನವಗಿರಿನಂದ. 113ನೇ ಕವಿ HM Suryanarayana. ಇವರ ಕಾವ್ಯನಾಮ ಹಾ ಮೈ ಸೂರಿ. 114ನೇ ಕವಿ K Chidananda. ಇವರ ಕಾವ್ಯನಾಮ ಚಿದಾನಂದ. ಕ್ಷಮಿಸಿ, ಕೆ ಚಿದಾನಂದಯ್ಯ ಇವರ ಕಾವ್ಯನಾಮ ಚಿದಾನಂದ. 115ನೇ ಕವಿ ಡಿ ವಿಶ್ವನಾಥ ರಾಯ್ ಇವರ ಕಾವ್ಯನಾಮ ಶ್ರೀ ನಾಗಾನಂದ. 116ನೇ ಕವಿ ಪಟೇಲ್ ರುದ್ರಪ್ಪ ತಿಪ್ಪೇಸ್ವಾಮಿ ಇವರ ಕಾವ್ಯನಾಮ ಪರುತಿ. 117ನೇ ಕವಿ MH Parameshwaraiah ಇವರ ಕಾವ್ಯನಾಮ ಪರಮೇಶ. 118ನೇ ಕವಿ BD Subbaiah ಇವರ ಕಾವ್ಯನಾಮ ಕಾಕೇಮಾನಿ. 119ನೇ ಕವಿ ರಾಜೇಂದ್ರ ಯಲಗುರ್ದಾರಾವ್ ಧಾರವಾಡಕರ್ ಇವರ ಕಾವ್ಯನಾಮ ಧಾರಯ. 120ನೇ ಕವಿ, ಕ್ಷಮಿಸಿ ಸ್ನೇಹಿತರೆ, ಇಲ್ಲಿವರೆಗೂ ಕವಿಗಳು ಹಾಗೂ ಅವರಿಗಿರುವ ಕಾವ್ಯನಾಮಗಳನ್ನು ತಿಳ್ಕೊಂಡಿದ್ದೇವೆ. ಈ ವಿಡಿಯೋದ PDF ನಿಮಗೆ ಬೇಕಾದಲ್ಲಿ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್ ಚಾನಲ್ ಹೆಸರು Siddhartha Competitors Academy. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮಗೆಲ್ಲರಿಗೂ ಈ ವಿಡಿಯೋ ಉಪಯೋಗವಾಗಿದೆ ಎಂದು ತಿಳಿದಿದ್ದೇನೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.